Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಹನ್ನೊಂದು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ತಾತನ ಮನೇಲಿ ಫಂಕ್ಷನ್ ಇದೆ, ಅದಕ್ಕೋಸ್ಕರ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್. ನಾನು, ನಮ್ಮ ಪಾಪ, ನಮ್ಮ ಯಜಮಾನ್ರು ಮೂರು ಜನನೂ ಹೋಗ್ತಾ ಇದ್ದೀವಿ. ಒಂದ್ ಗಂಟೆ ಅಷ್ಟರಲ್ಲಿ ರೀಚ್ ಆಗ್ತೀವಿ. ಒನ್ ಅವರ್ ಬೇಕು. ಇಲ್ಲಿಂದ ಸೆವೆನ್ ಓ ಕ್ಲಾಕ್ ಹೊರಟಿದ್ದೀವಿ. ಊಟದ ಟೈಮ್ ಅಷ್ಟರಲ್ಲಿ ರೀಚ್ ಆಗ್ತೀವಿ. ಚಿನ್ನಮ್ಮ, ಹಾಯ್, ಸೇ ಹಾಯ್. ನಾಚ್ಕೊಂಡ್ಬಿಡ್ತು ಮಗ ಪಾಪಂಚೆ. ಎಲ್ಲೋಗ್ತಿದ್ಯ ಇವತ್ತು? ಎಲ್ಲೋಗ್ತಾ ಇದ್ಯಾ? ಮಾತಾಡು, ಏಕೆ ಮಾತಾಡಲ್ಲ ನೀನು? ಅಯ್ಯೋ ನಾಚಿಕೆ. ಅಲ್ಲಲ್ಲಿ. ಏ ಮಾತಾಡೋ, ಯಾರ ಜೊತೆ ಹೋಗ್ತಾ ಇದ್ದೀನಿ ನೀನ್ ಇವತ್ತು? ಆ, ಒಂದ್ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದಿಬ್ರು ಮೂವರು ಮೆಸೇಜ್ ಮಾಡಿದ್ರಿ, Sinchu with Yogi vlogs ಅಂತ ಇದೆ, ಬಟ್ ಯೋಗಿ ಅವ್ರನ್ನ ಜಾಸ್ತಿ ತೋರ್ಸೋದೇ ಇಲ್ಲ ಅಂತ. ಅವರು ಯಾವಾಗ್ಲೂ ಕೆಲ್ಸದಲ್ಲಿ ಬಿಸಿ ಇರ್ತಾರೆ, ಸಿಕ್ದಾಗ ಮಾತ್ರ ಅವ್ರನ್ನ ಅವ್ರ ಜೊತೆ ವ್ಲಾಗ್ ಮಾಡ್ತೀನಿ. ಅವ್ರಿಗೆ ನಾನು ಲಾಸ್ಟ್ ಟೂ ತ್ರೀ ವ್ಲಾಗ್ಸ್ ಹಿಂದೆ ಹೇಳಿದೀನಿ, ಅವ್ರಿಗೆ ಅವ್ರಿಗೆ ನಾನು ವ್ಲಾಗ್ ಮಾಡೋದು ಇಷ್ಟ ಇಲ್ಲ. ಬಟ್ ಇವಾಗ ವ್ಲಾಗ್ ಎಲ್ಲ ನೋಡ್ತಾರೆ, ಬಟ್ ಸ್ಟಾರ್ಟಿಂಗ್ ಇಷ್ಟ ಇರ್ಲಿಲ್ಲ. ನಿನ್ ಖುಷಿಗೆ ನೀನೇನೋ ಮಾಡ್ಕೋ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಇವಾಗ ಸ್ವಲ್ಪ ಸ್ವಲ್ಪ ಎಲ್ಲ ವ್ಲಾಗ್ ಅಲ್ಲೂ ತೋರಿಸ್ತಾ ಇದ್ದೀನಿ, ಈ ವ್ಲಾಗ್ ಅಲ್ಲೂ ತೋರಿಸ್ತೀನಿ. ತಕ ಬಾ ಅಂದ್ಬಿಡೋಣ. ಸರಿ, ಅಲ್ಲಿ ಹೋದ್ಮೇಲೆ ನೀನು ಹೇಳ್ಬಿಡು ನಿಮ್ ಬಾಮ ಇದು. ಗೈಸ್, ಫೈನಲಿ ರೀಚ್ ಆದ್ವಿ. ಇನ್ನೇನ್ ಇವಾಗ ನಮ್ಮ ತಾತನ ಮನೆಗೆ ಹೋಗ್ತೀವಿ. ಎಲ್ಲಾರು ಅಲ್ಲೇ ವೆಯ್ಟ್ ಮಾಡ್ತಿದ್ದಾರೆ. ಆಲ್ರೆಡಿ ಎಲ್ಲಾರು ಬಂದ್ಬಿಟ್ಟಿದ್ದಾರೆ. ನನ್ನ ತಂಗಿ, ನಮ್ಮ ಅಕ್ಕ, ನಮ್ಮ ಅತ್ತೆ ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಇವಾಗ ನಾನು ಹೋಗ್ತಾ ಇದ್ದೀನಿ. ನಡಿ. ಎಲ್ಲ ಗಂಗಮ್ಮ ಎಲ್ಲ ಉಯ್. ಯಪ್ಪ. ಅಲ್ಲಿ ಊಟ ಮಾಡ್ಬಿಟ್ಟ ಅನ್ಬಿಟ್ಟು ಈಗ ಇದು ಮಾಡಿ ಕೆಂಪಮ್ಮ ಇಲ್ಲಿ. ಏ ನನ್ ಚಣ್ಣಿ ಎಲ್ಲ ಕಡೆ ಜೇನು. ಜಸ್ವಿಕ್ ಹಾಯ್. ಅಯ್ಯೋ ಇವ್ರು ಬಂದು ನಮ್ಮ ಅಜ್ಜಿ ಇದ್ದಾರಲ್ಲ, ಅವ್ರ ತಂಗಿ ಮಗಳು, ನಮಗೆ ಅಕ್ಕ ಆಗಬೇಕು. ಆಗಲೇ ಕೆಂಪಮ್ಮ ಅಂತ ತೋರಿಸಿದ್ನಲ್ಲ, ಅವ್ರ ಮಗಳು. ಆ ಡಾಗಿ ಓನರ್ ಇವರು. ಮಾತಾಡ್ಸಮ್ಮ ಚಿನಿ. ಬುಡ್ಡು ಬುಡ್ಡು.
ಸುಮ್ಮನೆ ತಲೆ ಬೇಡ, ಅಂತೀನಿ ಬೇಡ. ಅನ್ನಗಿನ್ನ ತಿಂದಿಯಾ ಇಂಥವಾದ್ರೆ ಹೇಳ್ತಾವೆ ಅಲ್ವಾ? ಕಬಾಬ್ ಮಾಡೋರ್ ಕಳ್ಳ ಒಂದ್ ಎರಡು ಪೀಸು. ಹಾ, ತಿನ್ಕೊಂಡು ಸುಮ್ಮನೆ ಓನವ ಕೈ ಕೊಡುವೆ ಐದು ರೂಪಾಯಿ ಐತೆ.
ರಂಜನ.
ದೊಡ್ಡ ಹೊಡ್ಕೊಂಡು ಬದುಕಿರೋದು ದೇವ್ರಿಗೆ ಬಿಟ್ಟಿದ್ ಮರಿ.
ಚಿನ್ನಮ್ಮ ಇಲ್ಲಿ.
ಹ್ಮ್ ರಾತ್ರಿ ನಮ್ಮ ಮೈಯನ್ನ ಹೆಸರು ಹೇಳಕೊಂಡು.
ಚಿಚ್ಚಿ ಏನು? ತೆಗೀರಿ ಹದಿನೆಂಟು ಫೋಟೋನ, ಫೋಟೋ ತೆಗೀರಿ. ಹೋಳಿ ಕುತ್ಕೊಂಡ್ರ ಆಗಲ್ಲ. ನೀವು ಕೆಳಗಡೆ ಹೋಗು, ಹೋಗು, ಹೋಗು. ಏ ಬಿಡು, ಎಷ್ಟು ಬೇಕು ಹೊಡ್ಕೊಂಡು. ಏನು ಏನು ಅಂತಿದಲ್ಲ ಏನ? ಏಯ್ ಏ, ಹೊಟ್ಟೆಗೆ ಹೋಗ್ಬಿಟ್ರೆ ನಿನ್ಗೆ ಬೈಯೋದು ನಾನು. ನೀನ್ ತಾನೇ ಕಿತ್ಕೊಂಡ್ ಮಡಿಕೊಂಡಿರೋದೆಲ್ಲಾನು, ನಿನ್ಗೆ ಬೈಯೋದು ನಾನು. ಏನನ್ನ ಮಾಡ್ಕೋ, ನನ್ ಮಗಳಿಗೆ ಯಾಕೆ ಕೊಟ್ಟೆ ನೀನ್ ಇವಾಗ? ಆಯ್ತು ಕೊಟ್ಬಿಡು, ಅಲ್ಲಿ ಬಾಯಿಗೆ ಹಾಕೋಬೇಡ ಅಂತ ಹೇಳ್ಕೊಡು ತಂಗಿಗೆ, ಹೇಳ್ಕೊಡು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಮಾಡ್ದೆ ವಿಡಿಯೋನ ಆಗ್ಲೇ ನಾನು. ಇವ್ರ ಮಗಳು ಇವಳು ಚಿಕ್ಕವಳು, ಅವಳು ದೊಡ್ಡವಳು. ಸಾಕಾ? ಇವಳು ಮಗ ಇವನು. ಹಾ ಹೇಳ. ಅಯ್ಯೋ ನಾಚ್ಕೊಬಿಟ್ಟ. ಏ ಬಿಡೋ ಬಟ್ಟೆನ.
ವ್ಲಾಗ್ ಮಾಡ್ತೈತೆ, ಆಯ್ ಮಾಡೋದಳಪ್ಪ.
ಗಂಗಮ್ಮವರು ನೀವು ಒಡವೆ ಗಿಡವೆ ಎಲ್ಲ ಜೋರ ಹಾಕೊಂಡ್ಬಿಟ್ಟಿದ್ದೀರಾ? ಊಟ ಮಾಡಿದ್ರಾ? ಹಾ ಮಾಡಿರ್ತೀರ ಬಿಡ್ರಿ. ಎಲ್ಲ ಅಡಿಕೆ. ಹಾ ಹಾ ಸರಿ.
ನೀನ್ ನೀವು ತಂದ್ಕೊಡಲ್ವಲ್ಲ,
ಥೂ ನಿನ್ನ, ನಾವು ತಂದ್ಕೊಂಡೀವಿ ಒಂದ್ಸತಿ ನೀವು ನಿಂಗೇನೆ ಕಾಸು ಕೊಟ್ಬಿಟ್ಟು ಹೋಗ್ತೀರಲ್ಲ ತಗೋ ಅಂತ.
ಯಾವತ್ತ ತಂದ್ಕೊಟ್ಟಿದ್ಯಾ?
ಚೆರ್ರಿ ಚೆರಿ ಕೊಡೋ ನೀನು, ನಾನು ಇಟ್ಕೋತೀನಿ. ಕಷ್ಟದ ಇವಾಗ. ಏಯ್ ಬಿಡೆ, ಏಯ್ ಬಿಡೆ. ಚೆರ್ರಿ
ಇಲ್ಲಿದೆ ನಮ್ ಬೋರ್ಡು.
ಬೋರ್ಡ್ಗುಂಡು.
ಇವರೇ ನಮ್ಮ ತಾತನ ಹೆಂಡತಿ, ಯಂಗ್ ಅತ್ತೆ ಇವರು. ಇವರು ಅಂದರೆ ನಮ್ಮ ತಾತ ಇದ್ದಾರಲ್ಲ, ಅವರು ನಮ್ಮ ಅಜ್ಜಿ ತಮ್ಮ. ಸೊ ಅಕ್ಕನ ಮಗಳನ್ನೇ ಮದುವೆ ಆಗಿರೋದು. ನಮ್ಮ ಅಜ್ಜಿ ಕಡೆಯಿಂದ ತಾತ ಆಗಬೇಕು, ಒಂದು ಇನ್ನೊಂದು ವರ್ಷ ಕಡೆಯಿಂದ ಮಾವ ಆಗಬೇಕು. ನಾವು ತಾತ ಅಂತ ಕರೆದ ಅಭ್ಯಾಸ ಅಲ್ವಾ, ತಾತ ಅಂತೀವಿ, ಇವ್ರನ್ನ ಅತ್ತೆ ಅಂತೀವಿ.
ನನಗಾಗಿ ದಪ್ಪ ಇಲ್ಲ.
ಹೌದಾ? ಏನೋ ನಿಮ್ಮ ಮೊಮ್ಮಗ ನಿನ್ ಪ್ರೀತಿ ಇರ್ಬೇಕು.
ಹ್ಞೂ, ನಾನು ಪ್ರೀತಿನೇ ಮತ್ತೆ.
ನಾಲ್ಕು ಕೆಜಿ ಕಮ್ಮಿ ಆಗ್ಬಿಟ್ಟಿದೆ.
ಹಾ
ನಿಮ್ಮನ್ನೆಲ್ಲ ಏನ್ ಪ್ರೀತಿ ಮಾಡ್ಲಿಲ್ಲ.
ಕಾಣದೆ.
ನಿನಗೆ ಇದು ಮಾಡು ಮಚ್ಚ, ಒಂದ್ ನಿಮಿಷ ಮಚ್ಚ, ಒಂದ್ ನಿಮಿಷ. ಅವಾಗ ಒಂದ್ ಹೊಸಿ ಅಯ್ಯೋ ಅನ್ಸಿರ್ಲಿಲ್ಲ, ಈಗ ಅವನ್ ಚೆನ್ನಾಗವನೆ.
ಹಾ
ಈಗ ಇವ್ರಿಗೆಲ್ಲ ಬಿಟ್ಬಿಟ್ಟಿದ್ ಇವ್ರು ನೋಡ್ಕೊತಾರೆ ಅಣ್ಣವ್ರು, ಇನ್ನೇನ್ ಟೆನ್ಷನ್ ಬಿಡು ಮಚ್ಚ.
ಹಾ ಈಗ ಮೊಮ್ಮಗನ ಮೇಲೆ ತಾನೇ ಪ್ರೀತಿ ಜಾಸ್ತಿ. ಹಾ, ಅದು ಒಪ್ಕೊ ನೀನು.
ಅದಕ್ಕೆ ಹೇಳ್ತಾ ಇದೀನಿ ನೋಡಿಲ್ಲ, ಅವ್ಳು ಕೊಟ್ಬಿಡು, ಅವಳು ಒಬ್ಳು, ಅವಳು ಒಬ್ಳು ಕೊಡು.
ಹಾ, ಮತ್ತೆ ಇದೊಂದ್ ಚೈನ್ ಕೊಟ್ಬಿಡು ಅಷ್ಟೇ,
ಅವತ್ತಿಂದ ಅದೇ ಹಿಡಿದ್ಬಿಟ್ರಲ್ಲ ಅವಳು.
ಅವನ್ ನೋಡ್ಕಂತಾನೆ.
ಏ ಅಮ್ಮ, ದೊಡ್ಡೊಳಗಿದು ಚಿಕ್ಕೊಳಗಿದು
ನೀನೇ ಕೊಟ್ಬಿಟ್ರೆ ಇನ್ನಿಬ್ರಿಗೆ,
ಹಾ, ಇದು ಇದು ತಮ್ಮಂಗೆ.
ನೀನೇ ಕೊಟ್ಬಿಟ್ರೆ ಮಿಕ್ಕಿದಿಬ್ರಿಗೆ ಏನ್ ಕೊಡ್ತಾರೆ?
ಯಾಕೆ ಹೇಳು?
ಹಾ ಹೇಳ್ರಿ ನೀವು.
ಅವಳಿಗೆ ಒಂದೇ
ನಿನಗ್ ದೊಡ್ಡದು.
ಆ
ಅಮ್ಮ.
ಏ ನನ್ ಬಿಟ್ಟು ನೀವೆಲ್ಲ ಫೋಟೋ ತಕೊಂಡಿದ್ದೀರಾ? ಮೋಸ ತಾನೇ ಇದು. ನೀನ್ ತಕೊಂಡಿಲ್ಲ? ಏ ನೀನ್ ತಕೊಂಡ್ರೆ ನೀನ್ ಹಾ ನೀನ್ ಸ್ಕೂಲ್ ಹೋಗಿದೆ ಅಂತಲ್ಲ ಬಿಡು. ಈ ಫೋಟೋನೇ ವಿಡಿಯೋ ಇವಾಗ, ಚಿಕ್ಕ ಚಿಕ್ಕ ಫೋಟೋನೇ ವಿಡಿಯೋ ಈಗ.
ಇಪ್ಪತ್ನಾಲ್ಕು ಸಾವಿರ ಟೋಟಲ್. ಏನಿಲ್ಲ, ಮಂತ್ರಾಲಯ ಪಂಚಮುಖಿ ಗಣೇಶ ಗಣೇಶ ಮಾಡ್ಕೊಂಡು ಎರಡೇ ಯಾವ ಸಿಗ್ತದೆ ಇಲ್ಲ, ಬಳ್ಳಾರಿ ಬಿಟ್ಟು ಹಚ್ಕೋಬೇಕಿತ್ತು.
ಹಾ, ನಮ್ ತಾತನ್ ಮಗ ಇವನು.
ಇವನ್ ನಮ್ಮ ಅಪ್ಪನ ಮಗ ಅಂತ ಹೇಳಿ.
ಓ, ಇವನ್ ನಮ್ಮ ಅಪ್ಪನ್ ಮಗ, ಇವಳು ನಮ್ಮ ಅಪ್ಪನ್ ಮಗಳು, ಇವನು ಇವ್ರ ಮಗ ಅಲ್ವೇನಾ? ಅಯ್ಯಯ್ಯೋ, ಚಿಕ್ಕಿ ವ್ಲಾಗ್ಸ್, ಚಿಕ್ಕಿ ವ್ಲಾಗ್ಸ್ ಚಿರಮ್ಮ. ಏ ಹೇಳ ಜಸ್ವಿಕ್, ಚಿಕ್ಕಿ ವ್ಲಾಗ್ಸ್ ಹೇಳು. ಹ್ಮ್ ಗಂಗಮ್ಮ ಬಂದು ಅದೇ ಜಾಗ ಕುತ್ಬಿಟ್ರು ಅಲ್ಲಿ. ಶಾರದಾ ಶಾರದಾ ಸಂಜು ಬಾಯ್, ಟಾಟಾ ಬಾಯ್ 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 ಅತ್ತೆ ಬಾಯ್ ಬಾಯ್. ಸ್ಲಿಪ್ಪರ್ ಇಲ್ಲ. ಕೆಂಪಮ್ಮ ಬಾಯ್ ಕಂಪಮ್ಮ. ಇವರು ಯಾರು ಗೊತ್ತಾ? ನಮ್ಮ ಅಜ್ಜಿ ಇಲ್ವಾ, ಅವ್ರ ತಂಗಿಯವರು ಅಲ್ವಾ? ಹ್ಮ್ ಹ್ಮ್ ಹಾ ಬಾಯ್. ಹೋಗೋಣ? ಇಲ್ಲ ಕಣೆ, ಅಜ್ಜಿ ಇಲ್ಲ, ಗೊತ್ತಿಲ್ಲ.
ಏ ಹೋಗೋ, ಬಿಟ್ಬಿಟ್ಟು ಬಂದ್ಬಿಡ್ಬೇಕಂತ ಅವ್ರನ್ನ.
ಮಾಡ್ಬಿಟ್ಟು ಮಾಮ ತಗೋ.
ಹ್ಞೂ, ಕಲ್ಲಿಟ್ಟವ್ರಂತೆ. ಚೀಸ್ ತಿಂದಿದ್ರು ಹೋಗ್ಬೋದಾ?
ಅಮ್ಮ, ಹೆಲಿಕಾಪ್ಟರ್ ಇಲ್ಲಮ್ಮ ಅಲ್ಲಿ ಮೇಲೆ ಹೆಲಿಕಾಪ್ಟರ್ ಉಂಟು. ಚಿನ್ನಮ್ಮ, ನೀನ್ ಯಾವಾಗ ದೊಡ್ಡೋಳಾಗೋದು? ಅಪ್ಪ ದೇವ್ರೆ, ಹಿಂಸೆ ಗುರು, ತಿನ್ಸ್ಬೇಕು ಉಣ್ಸ್ಬೇಕು.
ಏಕೆ?
ನೋಡು, ಅವನು ಹೆಂಗ್ ತಿನ್ಕೊಂಡು ಉಣ್ಕೊಂಡು ಎಷ್ಟು ಆರಾಮಾಗಿ ಅವನೇ.
ಅಯ್ಯಯ್ಯಪ್ಪ.
ಅಮ್ಮ, ಯಾವ್ದಮ್ಮ ಪುನಿ ಮನೆ ಕಟ್ಸಿರೋದು ಅದೇನಾ? ಅದಾ ಅದ ಕೊಟ್ಕೊಂಡಿಲ್ಲ ಮಮ್ಮಿ. ಫುಲ್ ಸೈಟ್ ಆಫ್ ಹಂಗ ನಮ್ದು ಆಫ್ ಬರ್ತದೆ ಅಷ್ಟು ಬರ್ತದೆ.
ಫಂಕ್ಷನ್ ಎಲ್ಲ ಮುಗೀತು, ಇವಾಗ ಮನೆಗೆ ಹೋಗ್ತಾ ಇದೀವಿ. ಒಂದ್ ಸ್ವಲ್ಪ ಹೊತ್ತು ನಮ್ಮ ಮನೇಲಿ ಇದ್ಬಿಟ್ಟು ಆಮೇಲೆ ಊರಿಗೆ ವಾಪಸ್.
ಯಾವ್ದೋ ನೋಡು ಹುಡುಗಿನ ಮದ್ವೆ ಆತವನಂತೆ ಗುರುವಾರ. ಗುರುವಾರ ಯಾವ್ದೋ ಹುಡುಗಿನ ಮದ್ವೆ ಆತವನಂತೆ ಅವ್ರ ಅತ್ತೆ ಮಗಳು.
ಎರಡಕ್ಕೆ ಹಾಕೊಂಡಿದ್ದ ಜಯಮ್ಮ ಬುಜ್ಜಿ. ಹಾ, ಏನು ಮಮ್ಮಿ, ನಂಗೆ ಹಾಲು ಹೊಡ್ತಲ್ ಕೊಡು.
ನಾನೇ ಮಾತಾಡ್ಸೋದು ಇರ್ಲಿಲ್ಲ ಅಲ್ಲಿ ಸ್ವಲ್ಪ.
ಕಾಸು ಈಗ ಓದ್ತಿಯಲ್ಲ ಮಮ್ಮಿ?
ಸಿನಿಮಾ ಜ್ಯೂಸ್ ನನ್ಗೆ ನಂಗೊಂಚೂರು. ಕೈಯಲ್ಲ ಕುಜ್ಜು, ಏನಾಗಲ್ಲ. ಹೋಗೋ, ಹತ್ತೋಗೋ.
ಯಾವ್ದೇ ರಾತ್ರಿ
ಇವನ್ ಗಾಗಲ್ಸ್ ಬೇರೆ ತಂದವನೆ,
ಗಾಗಲ್ಸ್ ಎಲ್ಲ ನಿಂದು
ಅಲ್ಲಿ ಬ್ಯಾಗಲ್ಲಿ ಇಟ್ಟವನೆ.
ಅದಿಕ್ಕಾಗಿದ್ದ. ಬಾಯ್ ಚಿನ್ನ, ಬಾಯ್ ಮಾಡು, ಬಾಯ್. ಸರಿ, ಅದು
ಅಡ್ರಗಾಲ್ ತೆಗಿ ಕಿಸ್ಕಾಲ್ ಹಾಕದ್ ನೀನ್ ಊರಾಗ್ಲ ಹಾಕತ್ತೆ ಕಡೆ ಮೇಲೆ ಕೊಡಿಸ್ಕಳೆ.
ಹಾ, ಕುರ್ಸ್ಕೋ. ಹಾ, ಬಾಯ್, ಟಾಟಾ ಬಂಗಾರಿ ಬುಜ್ಜಿ, ಬಾಯ್ ಬಾಯ್, ಟಾಟಾ ಟಾಟಾ. ಓ, ಏರ್ತಾ ಇಲ್ಲ ಗಾಡಿ, ಏರ್ತಾ ಇಲ್ಲ. ಎಲ್ಲಪ್ಪ ಬರ್ಲಾ? ಬಾಯ್. ಏ ಹೋಗತ್ತೆ. ಇಲ್ಲ ನಡಿ ಸಿಹಿ, ಜಾಗ ಬಿಡುವ. ಆಯ್ತು, ಜರ್ಕು, ಹಿಂದೆ ಕುತ್ಕೋತೀನಿ ನಾನು. ಹಾ, ಬರ್ಲಾ
ಬರ್ಲಮ್ಮ.
Mummy? Bye mummy.
ಬಾಯ್ ಮಾಡಲ್ಲ ಅಜ್ಜಿಗೆ.
ಬಾಯ್ ಬಾಯ್ ಬಾಯ್.
ಬಾಯ್, ಟಾಟಾ. ಕಿಸ್ ಕೊಟ್ಬಿಡು.
ನಾನು ಅಮರ್ ಬರ್ತೀನಿ ಸಂಜೆಯಿಂದ, ಸಂಡೆ.
ಸಂಜೆಯಿಂದ ಬತ್ತೀಯಾ?
ಸಂಜೆಯಿಂದ ಬರ್ತೀನಿ ಅಮ್ಮ.
ನೀನ್ ಯಾವಾಗೋ ಬರೋದು ನೀನು, ನೀನ್ ಯಾವಾಗ್ಲೂ ಬರೋದು ನೀನು, ಗೊತ್ತಾ? ತಾತಂಗ್ ಬಾಯ್ ಮಾಡ್ಬಿಡು ಅಲ್ಲಿ.
ಬಾಯ್.
ತಾತ ಬಾಯ್, ಅಜ್ಜಿ ಬಾಯ್,
ಅಜ್ಜಿ ಬಾಯ್.
ಮಮ್ಮಿ ಬಾಯ್ ಮಮ್ಮಿ. ತಾತ.
ಏ, ನಿಮ್ಮ ಮನೇಲಿ ನೆಟ್ ಬಿಟ್ಟದಾರು.
ಏಯ್, ನಿಮ್ ಮನೇಲಿ ಲೇಟ್ ಬತ್ತಾದ್ ನೋಡು.
ನಿಮ್ಮನೆ ಲೈಟ್ ಬಂದ್ ನೋಡು.
ಹ್ಞೂ, ಬಂತು.
ಹಾ, ಬಾಯ್.
ಬಾಯ್.
ಏ ಇಲ್ಲ, ನಾನ್ ಆನ್ ಮಾಡಿದ್ದು. ಬಾಯ್ ಮಮ್ಮಿ. ಇಲ್ಲ, ಇದಕ್ಕೆ ಡೋರ್ ಯಾವ್ದೋ ಬಿದ್ದಿಲ್ಲ ಅಂತ.
ಅಮ್ಮ, ಬರ್ತೀನಿ ನಾನು.
ನೋಡ್ಕೊಂಡ ಇದ್ ಮಾಡು.
ಬಾಯ್ ಕಣಪ್ಪ. ಹಾ, ಬಾಯ್ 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 ಬಾಯ್.
ಬಾಯ್.
ಬಾಯ್, ಬರ್ತೀನಿ ನಾನು.
ಹಾ, ಹುಷಾರು.
ಹ್ಞೂ, ಹುಷಾರಾಗಿ ಬರ್ತೀನಿ ನಾನು. ಎಸ್ಕೊಂಡ ಟಾಟಾ. ಹಾ,
ಮನೆಯಾಗು ನಾನು
ಪೂಚೆ ಪೂಚೆ.
ಆಂಜನೇಯಂಗ್ ಬಾಯ್ ಮಾಡ್ಬಿಡು.
ಬರ್ತೀನಿ.
ಆಂಜನೇಯಂಗೆ ಬಾಯ್.
ಎಲ್ಲಿ?
ಹಿಂದೆ ಆಂಜನೇಯ, ಆಂಜನೇಯ ಬಾಯ್.
ಬಾಯ್.
ಬಲಗೈಲಿ.
ಬಲಗೈಯಲ್ಲಿ ಬಾಯ್ ಮಾಡು.
ಬಾಯ್.
ಟಾಟಾ.
ಹಾ, ಬಾಯ್. ಹುಷಾರು.
ಹಾ ಸರಿ, ಟಾಟಾ.
ಗೈಸ್, ಏಯ್ಟ್ ಓ ಕ್ಲಾಕ್ ಅಷ್ಟರಲ್ಲಿ ಊರಿಗೆ ರೀಚ್ ಆದ್ವಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Bye.